So ಇವತ್ತಿನ ಈ ಸೆಷನ್ ಅಲ್ಲಿ, ಇವತ್ತಿನ ಒಂದು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ನಮ್ಮ right brain left brain ಬಗ್ಗೆ. ಓಕೆ, ಸೊ ಫ್ರೆಂಡ್ಸ್, ನಮ್ಮ brain ಮೈಂಡ್ ಅಂದಾಗ ಇದರಲ್ಲಿ ಎರಡು ತರಹದ ಒಂದು brain ಇರುತ್ತೆ. ಒಂದು ಬಲಭಾಗದ brain, ಒಂದು ಎಡಭಾಗದ brain. Both brains are very different. ಎರಡೂ ಬೆದಲ್ ಮೆದುಳು ತುಂಬಾ ವಿಭಿನ್ನವಾಗಿ ಕೆಲಸ ಮಾಡುತ್ತೆ. ನಮ್ಮ right brain ಬಂದ್ಬಿಟ್ಟು it's illogical, ಅಂದ್ರೆ ಅದು ಬಂದ್ಬಿಟ್ಟು ವೆರಿ ಕ್ರಿಯೇಟಿವ್ ಆಗಿ ಯೋಚನೆ ಮಾಡೋಂಥ ಮನಸ್ಸು ನಮ್ಮ right brain. Left brain ಬಂದ್ಬಿಟ್ಟು it's a logical mind, ಅಂದ್ರೆ ಯಾವ ತರ ನಾವೊಂದು ಆ ಲೆಕ್ಕಾಚಾರ ಮಾಡ್ತೀವಿ, ಕ್ಯಾಲ್ಕುಲೇಷನ್ ಮಾಡ್ತೀವಿ, ಸಿಸ್ಟಮ್ಯಾಟಿಕ್ ಆಗಿರ್ತೀವಿ ಅಂಡ್ ಅನಾಲಿಟಿಕಲ್ ಮೈಂಡ್ ತರ ಥಿಂಕ್ ಮಾಡ್ತೀವಿ. ಇದನ್ನ ಕಂಟ್ರೋಲ್ ಮಾಡೋಂಥದ್ದು ಅಥವಾ ಇದನ್ನ ಥಿಂಕ್ ಮಾಡೋಂಥದ್ದು ನಮ್ಮ left brain. Right brain ಕೆಲಸ ಏನು? It always be very creative, ideas, colourful, innovative. Okay, ನಮ್ಮ ಭಾವನೆಗಳು ಅಂಡ್ ಎಕ್ಸ್ಪೀರಿಯನ್ಸ್ ನ ಫೀಲ್ ಮಾಡೋಂಥದ್ದು, ಪ್ರತಿಯೊಂದು ಮಾಡೋಂಥದ್ದು ನಮ್ಮ right brain. ಎರಡು ಇಂಪಾರ್ಟೆಂಟ್, ಸರಿನಾ? ಎರಡು ಇಂಪಾರ್ಟೆಂಟ್. ಬಟ್ ಬೈ ಡಿಫಾಲ್ಟ್ ಚಿಕ್ಕಂದಿಂದ ಅಭ್ಯಾಸ ಆಗೋಗಿರುತ್ತೆ. ಓಕೆ, ನಾವೇನ್ ಮಾಡ್ತಿರ್ತೀವಿ ಗೊತ್ತೋ ಗೊತ್ತಿಲ್ದಿರ ಯಾವಾಗ್ಲೂ ನಮ್ಮ ಬಲಗೈನ ಯೂಸ್ ಮಾಡ್ತಿರ್ತೀವಿ, ಬಲಗಾಲನ್ನ ಯೂಸ್ ಮಾಡ್ತಿರ್ತೀವಿ. You can observe. ಯಾಕೆ ಗೊತ್ತೋ ಗೊತ್ತಿಲ್ದಿರ ಒಂಥರ ಅಭ್ಯಾಸ ಆಗೋಗಿರುತ್ತೆ, ಅಥವಾ ಪ್ಯಾರೆಂಟ್ಸ್ ದೊಡ್ಡವರೆಲ್ಲ ಬಲಗೈಲ್ ತಿನ್ನು, ಬಲಗೈಲ್ ಬರಿ, ಬಲಗೈಲ್ ಕೆಲಸ ಮಾಡು, ಬಲಗೈಲ್ ಇಸ್ಕೋ ಅಂತೆಲ್ಲ ಹೇಳಿ ಕಂಡೀಷನಿಂಗ್ ಮಾಡ್ಬಿಡ್ತಾರೆ. ಸೊ ತಿಳ್ಕೊಳ್ಳಿ, ನಮ್ಮ right brain ಕಂಟ್ರೋಲ್ ಆಗುತ್ತೆ ನಮ್ಮ ಲೆಫ್ಟ್ ಬಾಡಿ ಭಾಗದಿಂದ, left brain ಕಂಟ್ರೋಲ್ ಆಗುತ್ತೆ ನಮ್ಮ right ಬಾಡಿ ಭಾಗದಿಂದ. ಸೊ ಬೈ ಡಿಫಾಲ್ಟ್ ನಾವು ಗೊತ್ತಿಲ್ದಿರ right hand, right leg, right body part ನ ಬಳಸಿ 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 left brain ತುಂಬಾ ಆಕ್ಟಿವ್ ಇರುತ್ತೆ, left brain ತುಂಬಾ ಡಾಮಿನೆಂಟ್ ಇರುತ್ತೆ. ಎಸ್, ಸೊ right brain ಏನು, ಅದು important. Right brain is very creative brain. ನಿಮಗೆ innovation, colourful, feelings oriented, very different ಆಗಿರ್ಬೇಕಂತ ಹೇಳಿದ್ರೆ, ಇಲ್ಲಾಜಿಕಲ್ ಆಗಿ ಥಿಂಕ್ ಮಾಡ್ಬೇಕನ್ನೋದಾದ್ರೆ you have to activate your right brain. So ಅದು ಹೇಗೆ ಸಾಧ್ಯ? By activating your left body part. ನೀವು ಎಡಭಾಗದ ದೇಹವನ್ನ ಪರ್ಪಸ್ಫುಲಿ ನೀವು ಅದನ್ನ ಬಳಸ್ತಾ ಹೋದ್ರೆ ಏನಾಗುತ್ತೆ, ಆಟೋಮೆಟಿಕಲಿ ನಿಮ್ಮ right brain ಸ್ಟಿಮ್ಯುಲೇಟ್ ಆಗುತ್ತೆ, ಆಕ್ಟಿವೇಟ್ ಆಗುತ್ತೆ and you could see changes. ನೀವು ಒಂದು ಸ್ವಲ್ಪ ದಿನದಲ್ಲಿ ಲಾಂಗ್ ಟರ್ಮ್ ಅಲ್ಲಿ ಚೇಂಜಸ್ ನೋಡ್ಬೋದು. Okay, so you can observe. ನೀವು ನೋಡಿ ಪ್ರಪಂಚದಲ್ಲಿ ಯಾರ್ಯಾರು ಲೆಫ್ಟೀಸ್ ಇರ್ತಾರೆ. ಲೆಫ್ಟೀಸ್ ಅಂದ್ರೆ ಯಾರು? ಎಡಗೈಲ್ ಬರೆಯೋರು, ಎಡಗೈಲ್ ಊಟ ಮಾಡೋರು. So many people are there. Left hand ಅಲ್ಲಿ ಕೆಲಸ ಮಾಡೋಂಥವ್ರು, ಲೆಫ್ಟ್ ಹ್ಯಾಂಡ್ ಸೈನ್ ಮಾಡೋಂಥವ್ರೆಲ್ಲ ತುಂಬಾ ಜನ ನೋಡಿ ನೀವು ತುಂಬಾ ಸಕ್ಸಸ್ಫುಲ್ ಇದ್ದಾರೆ.
Sachin Tendulkar left hand, Amitabh Bachchan left hand, so many people are there. Example ತುಂಬಾ ಇದೆ, right? ಸೊ ಅಂದ್ರೆ ಅರ್ಥ ನೀವು ಲೆಫ್ಟಿ ಆಗ್ಬೇಕಂತ ನಾನು ಹೇಳ್ತಾ ಇಲ್ಲ, ಬಟ್ ಸ್ಟಿಲ್ ನಿಮ್ಮ ಎಡಭಾಗದ ದೇಹವನ್ನ ಜಾಸ್ತಿ ಯೂಸ್ ಮಾಡಕ್ ಸ್ಟಾರ್ಟ್ ಮಾಡಿದ್ರೆ right brain ನಿಮ್ಗೆ ಏನಾಗುತ್ತೆ, ಆಕ್ಟಿವೇಟ್ ಆಗುತ್ತೆ ಅಂಡ್ ಎರಡು ಬ್ಯಾಲೆನ್ಸ್ ಆಗುತ್ತೆ. So right brain left brain ಎರಡು ಬ್ಯಾಲೆನ್ಸ್ ಇದ್ದಾಗ you will be balance life ನ ಲೀಡ್ ಮಾಡಿ, ಸರಿನಾ? ಸೊ ಅಬ್ಸರ್ವ್ ಮಾಡಿ ನೋಡಿ, ನೀವು ಯಾವ ಭಾಗವನ್ನ ಜಾಸ್ತಿ ಯೂಸ್ ಮಾಡ್ತೀರಾ. ನೀವು right ಹ್ಯಾಂಡ್ ಬಳಸ್ತೀರಾ, ಲೆಫ್ಟ್ ಹ್ಯಾಂಡ್ ಬಳಸ್ತೀರಾ? By generally eighty ninety percent ಎಲ್ಲರೂ ಏನಾಗ್ತಾರೆ, right ಹ್ಯಾಂಡೇ ಬಳಸ್ತಾ ಇರ್ತಾರೆ. ಕ್ಲಿಯರ್ ಹೌದಲ್ವಾ? Yes, right. So ಇವತ್ತಿನ ಟಾಸ್ಕ್ ಏನಪ್ಪಾ ಅಂದ್ರೆ, ನಿಮಗೆ ಬೈ ಪರ್ಪಸ್ಫುಲಿ, ಬೈ ಚಾಯ್ಸ್ ಇಂದ, ಇವತ್ತು ನಿರ್ಧಾರದಿಂದ ನೀವೇನ್ ಮಾಡ್ತೀರಾ, ಹೋಲ್ ಡೇನಲ್ಲಿ ಲೆಫ್ಟ್ ಹ್ಯಾಂಡ್ ಅನ್ನ ಬಳಸ್ತೀರಾ. ಲೆಫ್ಟ್ ಹ್ಯಾಂಡ್ ಅನ್ನೇ ಪ್ರತಿಯೊಂದಕ್ಕೂ ಮುಂದೆ ತರ್ತೀರಾ. ಏನೇ ಮಾಡೋದಾದ್ರೂ ಲೆಫ್ಟ್ ಹ್ಯಾಂಡ್ ಅಲ್ಲಿ ಟ್ರೈ ಮಾಡ್ತೀರಾ. ಈಗ ಡೋರ್ ಓಪನ್ ಮಾಡ್ಬೇಕು, ಲೆಫ್ಟ್ ಹ್ಯಾಂಡ್ ಅಲ್ಲಿ ಓಪನ್ ಮಾಡಕ್ಕೆ. ಬ್ರಷ್ ಮಾಡ್ಬೇಕು, ಲೆಫ್ಟ್ ಹ್ಯಾಂಡ್ ಅಲ್ಲಿ ಬ್ರಷ್ ಮಾಡಕ್ ಟ್ರೈ ಮಾಡ್ಬೇಕು. ಊಟ ಮಾಡ್ಬೇಕು, ಲೆಫ್ಟ್ ಹ್ಯಾಂಡ್ ಅಲ್ಲಿ ತಿನ್ನೋದಕ್ಕೆ. ಬರೆಯೋದು ಲೆಫ್ಟ್ ಹ್ಯಾಂಡ್ ಅಲ್ಲಿ ಬರೆಯುವಂಥದ್ದು. ನಿಮ್ಮ brain ನ ಆಕ್ಟಿವೇಟ್ ಮಾಡ್ಬೇಕು, ನಿಮ್ಮ brain ಅನ್ನ ಜಿಮ್, brain ಜಿಮ್ ಮಾಡ್ಬೇಕಂದ್ರೆ ಲೆಫ್ಟ್ ಹ್ಯಾಂಡ್ ಅಲ್ಲಿ ಬರೀರಿ. ಸರ್ ಲೆಫ್ಟ್ ಹ್ಯಾಂಡ್ ಅಲ್ಲಿ ಬರೆಯಕ್ ಬರಲ್ಲ ಸರ್, ಹೆಂಗೆಂಗೋ ಹೋಗುತ್ತೆ. It's okay, ಬರೀರಿ. ಅಫರ್ಮೇಶನ್ ಬರೀತೀರಾ, ಲೆಫ್ಟ್ ಹ್ಯಾಂಡ್ ಅಲ್ಲಿ ಬರೀರಿ. ಸಿ that no ಮಾಡ್ತಾ ಮಾಡ್ತಾ ನಿಮ್ಗೆ ಒಂದಷ್ಟು ದಿನದಲ್ಲಿ ಲೆಫ್ಟ್ ಹ್ಯಾಂಡು ಕೂಡ ಸಿಮಿಲರ್ ಟೈಪ್ ಆಫ್ ವರ್ಕ್ ಆಗಕ್ ಶುರು ಆಗುತ್ತೆ and you can see amazing changes ನಿಮ್ಮ life, right? So as a choice, as a task, take this decision. ಇವತ್ತಿನ ದಿನ ಏನ್ ಮಾಡ್ತೀರಾ, ನಿಮ್ಮ ಎಲ್ಲಾ ಕೆಲ್ಸಕ್ಕೂ ಲೆಫ್ಟ್ ಹ್ಯಾಂಡ್ ಅನ್ನೇ ಯೂಸ್ ಮಾಡ್ತೀರಾ, ಲೆಫ್ಟ್ ಲೆಗ್ ಅನ್ನೇ ಯೂಸ್ ಮಾಡ್ತೀರಾ. ಈಗ ನೀವೇನೋ ಫೇಸ್ ಒರೆಸ್ಕೋಬೇಕು, ಲೆಫ್ಟ್ ಹ್ಯಾಂಡೇ ಯೂಸ್ ಮಾಡ್ತೀರಾ. ತಿನ್ಬೇಕು, ರಿಮೋಟ್ ಪ್ರೆಸ್ ಮಾಡ್ಬೇಕು, ಲೈಟ್ ಹಾಕ್ಬೇಕು, ಪ್ರತಿಯೊಂದಕ್ಕೂ ಲೆಫ್ಟ್ ಹ್ಯಾಂಡ್ ಅನ್ನ ಯೂಸ್ ಮಾಡ್ತೀರಾ. ಕ್ಲಿಯರ್? ಸೊ ಅವಾಗವಾಗ ಮರ್ತೋಗ್ಬೋದು, ಬಟ್ ಸ್ಟಿಲ್ ನೀವು ಅವಾಗವಾಗ ನೆನಪಿಸ್ಕೋಬೇಕಾಗತ್ತೆ. Left hand, left hand, left hand ಅಂತ ನೆನಪಿಸ್ಕೊಳ್ತಾ ಈ ಟಾಸ್ಕ್ ಅನ್ನ ಕಂಪ್ಲೀಟ್ ಮಾಡ್ಬೇಕಾಗತ್ತೆ. ಅಂಡ್ do share, ನಿಮ್ಮ ಒಂದು ಎಕ್ಸ್ಪೀರಿಯನ್ಸ್ ನ ಶೇರ್ ಮಾಡಿ ನನ್ನ ಜೊತೆ, right? So thank you so much. See you in the next session, next video.
Happy morning, sir. Thank you.
Thank you, sir.